Guys, this is my bro.
ಏರಿ ತುಂಬುದಾದ್ರೆ ಮಂಡರತ ಈ ಕಡೆ.
ಅದಕ್ಕೆ ಅವರಿಗೆ ವಿಡಿಯೋ
ಹಾ, ದಾಯಿಗೆ
ಅದು ಯೂಟ್ಯೂಬ್.
ಇದು ರೆಡಿ ಆಗುತ್ತೆ, ಯೂಟ್ಯೂಬ್ ರೆಡಿ ಇದು ಬರ್ಲಾದ ನೆಂಚಿನಿ.
ನ್ಯಾಚುರಲ್.
ಆಯ್ ಪೊರ್ಲದ ತೆರಗಿದದು ಜಲ್ಬಾಡೇನಾ?
ನ್ಯಾಚುರಲ್ ಅನ್ನ. ಇಜ್ಜ ನ್ಯಾಚುರಲ್ ಇಂಚ ಇಲ್ಲ.
ಓ ಭ್ರಮೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ನಾನೀಗ ಇದ್ದೇನೆ ಎಲ್ಲಿ ಗೊತ್ತಾ? ನಿಮ್ಗೆ ಅಂದಾಜಾಗ್ಬೋದು. ಇಲ್ಲಿ ಇವರು ನಮ್ಮ ರಮಿತಿದು ಅಣ್ಣ ರಕ್ಷಿತ್ ಹೆಗಡೆ. ಇವ್ರು ಗೊತ್ತುಂಟ? ರಮಿತ್ ಹೆಗಡೆ. ದಾದಣ್ಣ? ಏ, ರಕ್ಷಿತ್ ದೂರ ಆಯ್ತಾ ನಮ್ಮ.
ಪೋಯ್ ಒಟ್ಟಿಗೆ ಫೋನ್ ಮಾಡೋದು.
ಸೊ ನಾವೀಗ ಈಗ ಒಂದು ಗದ್ದೆ ಕಡೆ ಎಲ್ಲ ಒಂದು ರೌಂಡ್ ತಿರುಗಿ ಬರುವ ಅಂತ.
ಕಾಡಿನಲ್ಲಿ.
ಮತ್ತೆ ಇಲ್ಲಿ ಕಾಡ್ಯ, ಹಾ, ಹಾಗೆ ಒಂದು ದೇವಸ್ಥಾನ ಉಂಟಂತೆ, ಅಲ್ಲಿ ಹೋಗಿ ನೋಡಿ ಬರುವ ಅಂತ.
ಅಂಗಡಿ.
ಸೊ ನೋಡಿ, ರಮಿತ್ ಕಾರ್ ತಗೊಂಡಿದ್ದೇನೆ. ಸೊ ಇವತ್ತು ಪಾರ್ಟಿ ಕೊಡ್ತೇನೆ ಅಂತ ಹೇಳಿದ್ದೇನೆ, ಎಂತ ಕೊಡ್ತೇನೆ ಅಂತ ನೋಡಬೇಕು. ಹೋಗುವ ಹೋಗುವ ಹೋಗುವ.
ಹೋಗುವ.
ರಮಿತ್, ಮತ್ತೆ ವಿಶೇಷ?
ಹೇಳ್ಬೇಕು.
ಅದು ಹೊಳೆ ಹೋಗುವ ಸ್ವಿಮ್ ಮಾಡಲಿಕ್ಕೆ.
ಹ್ಞೂ, ಆಮೇಲೆ ಹೋಗು.
ಹಾಂ, ಆಮೇಲೆ ಹೋಗಿ.
ಆಮೇಲೆ ಹೋಗು.
ರಮಿತ್, ಸ್ವಿಮ್ ಮಾಡ್ತೀಯಾ?
ನಾನು ಚಾಂಪಿಯನ್.
ಯಾವುದ್ರಲ್ಲಿ?
ನೀವು
ನಿಂತ ನೀರಲ್ಲ, ನಿಂತ ನೀರಲ್ಲ.
ಎರಡರಲ್ಲ.
ರಕ್ಷಿತ್ ಬರ್ಪುಣದ?
ಇವರಿಗೆ ಮುಖ ತೋರಿಸ್ಬೇಡಿ, ಇವರ ಅಭಿಮಾನಿಗಳು ಜಾಸ್ತಿ ಇದ್ದಾರೆ.
ಹೌದಾ?
ಅಭಿಮಾನಿಗಳು ಮತ್ತೆ ಮನೆಯಲ್ಲಿ ಬಂದು ಕೂತ್ಕೊಳ್ಬೋದು. ಅಭಿಮಾನಿಗಳು ಮತ್ತೆ ಮನೆ ಬಲ್ಲಿ ಮನೆಯಲ್ಲಿ ಬಂದು ಕೂತ್ಕೊಳ್ಬೋದು, ನಮ್ಗೆ ತೊಂದರೆ ಆಗ್ತದೆ.
ಹೌದಾ? ಹಾಗೆ ತೊಂದರೆ ಅಂತ ಹೇಳಿದರೆ ಅಭಿಮಾನಿಗಳು ಜಾಸ್ತಿ ಆಗ್ತಾರೆ ನಿಮಗೆ, ಇಲ್ಲ ಅಲ್ಲ?
ಆದ್ರೆ ಹಾಗಲ್ಲ, ಪ್ರಶ್ನೆ ಅಂದ್ರೆ ಅದು ನಿಮಗೆ ಇಲ್ಲಿ ರಿಸ್ಕ್ ಆಗ್ತದೆ ಮತ್ತೆ.
ಹಾಂ,
ಅವರಿಗೆ ಓಡಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಮತ್ತೆ ನಾನು ಬಾಡಿ ಗಾರ್ಡ್ ಅಲ್ಲಿ ಇಡ ಇಡ್ಬೇಕಾಗ್ತದೆ.
ಸೆಲ್ಫಿ ಅಂತ ಕೇಳಿದ್ರಾ? ಹಾಂ, ಕಡೆಗೆ
ಹಾ.
ಅವರಿಗೆ ಬಾಡಿ ಇಲ್ದಿರೋ ಬಾಡಿ ಗಾರ್ಡ್ ಬೇಕು.
ದಾದ ಬಂಡ ಪಂಚ ಪೂರ ಎಡ್ಡೆ ಕೊರ್ಪ ಮಾರ್ರೆ. ದಾದ?
ಒಂದು ಒಂದು ಪೂರ ಎಂಕನ ಪೆತ್ತ ಅದು ಬೇತಾಗನ ಪೆತ್ತ ನೆಟ್ಟೆ ಬರ್ತದೆ ಮೇನ್ ತೋಪ.
ಹಾಂ, ಸೊ
ಉಂಟು ಗಾಯ್ಸ್, ನೋಡಿ ಇಲ್ಲಿ ದನ, ತುಂಬಾ ದನ ಉಂಟು.
ಎಂಕ್ಲು ವಿಶಾಲ್ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ತೆಂಗಿನ ಮರ ಇತ್ತು.
ಇಲ್ಲ ಇಲ್ಲ, ಅದನ್ನೆಲ್ಲ ತೆಗೆದು ಗದ್ದೆ ಮಾಡಿದ್ದ ಅಥವಾ ಹೇಗೆ?
ಹ್ಞೂ, ತೆಗ್ದಲ್ಲ, ಈಗ ಎಲ್ಲ ಸತ್ತಿದಲ್ಲ ನೋಡಿ, ಮೇಲ್ಗಡೆ ತೋರ್ಸು.
ಮಾವು ಡಿಕ್ಕಿ ಕಮ್ಮಿ ಆಗ್ತದೆ ಮಾನವ
ಮರವಾ? ಹಾಂ,
ಅವೇನು ಮಾನವ
ಆತನ ಪಾತ್ರೆ.
ಪಾನ ನಾಲೆಜ್ ಅಣ್ಣ ಸರ್ ನಿಗಲ್ಲ ಎಂಚಿನ ಮಾರ್ರೆ.
ದಾದಾಜಿ ದಾದನ ಪನ ಎಂತ? ಏ ಕನ್ನಡ ಕನ್ನಡ
ಎಂತ ಮತ ಎಂತ ಹೇಳಲಿಕ್ಕೆ ಎಂತ ಇಲ್ಲಪ್ಪ, ಏನಿಲ್ಲ.
ಎಂತ ಇಲ್ವಾ? ಎಂತ ಇಲ್ಲ ಆದರೆ ಹೇಗೆ?
ಯಾವಾಗ ನಿನ್ನ ಮದುವೆ ಯಾವಾಗ?
ನನ್ನ ಮದುವೆ ನಿನ್ನ ತಮ್ಮನದಾದ ಮೇಲೆ
ಅದೇಕೆ
ತಮ್ಮ ಆಗುದಿಲ್ಲ ಅದು.
ನಿಮ್ಮ ಅಗ್ರಿಮೆಂಟ್ ಆಗಿದಾ?
ನಾವು ಹಾಗೆ
ತಮ್ಮ ನಲವತ್ತು ವರ್ಷಕ್ಕೆ ಆಗುದಿಲ್ಲ.
ತಮ್ಮ ನಲವತ್ತು ವರ್ಷಕ್ಕ ನಾಲ್ಕು ದಿನದಲ್ಲಿ ಹುಡುಕ್ತಾರ ಅಂತ ಈಗ ಒಂದು
ಅವನು ಸನ್ಯಾಸಿಗೆ, ಅವನು ಅವನು ಈಗ ಸನ್ಯಾಸಿ ಆಗುದಂತೆ. ಈಗ ನಾಡ್ದು ಹೋಗ್ತಾನೆ ಈಗ ಮಠಕ್ಕೆ.
ಈಗ
ಮಗ ವೆಸ್ಟರ್ನ್
ಸನ್ಯಾ ಸನ್ಯಾಸಿ ಆಗ್ತೇನೆ ಅಂತ ಹೇಳೋರು ಫಸ್ಟಿಗೆ ಆಗ್ತಾರೆ.
ನೀನು ಹೋಗ್ತೀಯಾ? ನೀನು ಹೋಗ್ತೀಯಾ ಮಠಕ್ಕೆ?
ನಮ್ದು ಅದೆಲ್ಲ ಆಗ್ತೇವೆ, ಆಗೋ ಟೈಮಲ್ಲಿ ಆಗ್ತೇವೆ, ಈಗ ಇಲ್ಲ ಅಷ್ಟೇ.
ಈ ಇನ್ನೆಷ್ಟು ಮಾರ, ಇನ್ಯಾವ ಯಾರಿಗೆ ಕಾಯುದು?
ಯಾರಿಗೆ ಕಾಯುದು? ರಮಿತನಿಗೆ, ರಮಿತ ಆಗ್ಲಿ ಅಂತ.
ಎಂತ ಬೇಕು ಹೇಳು, ಹಣ ಬೇಕಾ ಹಣ ಬೇಕಾ ಎಂತ ಬೇಕು ಹೇಳು,
ನೋಡಿ, ಯಾರಿಗೆ ಹಣ ಬೇಕು ಸೀದಾ ಬಂದು ಇವರನ್ನ ವಿಚಾರಿಸಿ ಆಯ್ತಾ.
ವಿಚಾರಿಸಿ.
ಹಾ, ಆಮೇಲೆ ಬಂದ ಮೇಲೆ ಮಾತ್ರ ಸಿಗ್ತದಂತೆ ಗ್ಯಾರಂಟಿ ಇಲ್ಲ.
ಗಾಯ್ಸ್ ಇದು ನೋಡಿ, ಗೊತ್ತುಂಟಲ್ಲ ಇದು? ಇದು ನನ್ನ ಅಜ್ಜಿ ಮನೆ, ನನ್ನ ಮೋ ಮೋಕೆ ಅಜ್ಜಿ ಸೀತಮ್ಮ ಗರ್ತಿ.
ಯಾರ ಅಜ್ಜಿ ಮನೆ? ನೋಡಿ
ಗಾಯ್ಸ್ ಇದು ನನ್ನ ಮೋ ಇದೆಂತ ಗೊತ್ತಾಯ್ತಲ್ಲ, ಇದು ಯಾರು? ನನ್ನ ಅಜ್ಜಿ ಮನೆ, ಅಜ್ಜಿನ ಮನೆ, ತೋಟದ ಮನೆ,
ತೋಟದ ಮನೆ.
ಅಜ್ಜಿ ನೆನಪುದರು ಚಿತ್ತಮ್ಮ ಮೊಕ್ಕಿದಜ್ಜ.
ಸೀತಮ್ಮ ಗರ್ತಿ, ನನ್ನ ಮೋಕೆ ನನ್ನ ಮೋಕೆದ ಅಜ್ಜಿ. ಅವ್ರು ಈಗ ಇಲ್ಲ, ನಮ್ಮನ್ನು ಬಿಟ್ಟು ಹೋಗಿದ್ದಾನೆ. ನಮ್ಮ ನಾವು ಸಣ್ಣ ಇರುವಾಗಲೇ ಅವ್ರು ಬಿಟ್ಟು ಹೋಗಿದ್ದಾರೆ.
ಹ್ಮ್ ಹೌದಾ?
ಹೌದು.
ಇಲ್ಲ ಇಟ್ಟು ಮಾರಿ, ಇಲ್ಲ ಒಂಜಿ ಟೂರ್ ಮಾಡ್ಬೋದು. ಗಟ್ಟಿ ಮೊದಲು ರಮಿತ್ ರಮಿತ್ ದನನೆಲ್ಲ ಎಂತ ಮಾಡ್ತಿದ್ದಿ? ಇಪ್ಪಡಿಯ ದುಂಬುದ ಪಂಡ ದುಂಬುದ. ಏ ಪೆತ್ತ ಕಂಜಿ ಉಂಡು
ಹ್ಮ್ ಅದಕ್ಕಿದೆ
ನೋಡಿ ಗೈಸ್, ನಾವೀಗ ಹೀಗೆ ಒಂದು ಎಲ್ಲ ಕಿರಿದಾದ ದಾರಿಯಲ್ಲಿ ಹೋಗ್ತಾ ಇದ್ದೇವೆ, ಕಾಲು ದಾರಿ.
ಕಾಲುದಾರಿ ಕಾಲುದಾರಿ
ಹಳೆ ರಾಜರು ಓಡಾಡೋ ಸ್ಥಳ ಇದು.
ಹಾ,
ರಾಜರು ರಾಜರು ಓಡಾಡೋ ಸ್ಥಳ,
ಯಾರು? ಹಾ, ಸ್ಥಳವೇ ದಾರಿ.
ದಾರಿ ದಾರಿ.
ಅಲ್ಲಿ ನಮ್ಮ ನಾಗದೇವರ,
ನಾಗದೇವರ. ಹಾ ನೋಡಿ ಫ್ರೆಂಡ್ಸ್, ಇದು ರಕ್ಷಿತ್ ಅವರದ್ದು ನಾಗದೇವರದ್ದು ಸ್ಥಾನ.
ಇದು ನಾಗದೇವರು, ಅದು ನಾಗಯಕ್ಷಿ, ಹೆಣ್ಣು ನಾಗ.
ಹೌದಾ?
ಹ್ಮ್ ಅದು ನಾಗಯಕ್ಷಿ.
ಒಳ್ಳೆ ಉಂಟು. ಎಸ್ ದಾದಾ ರಮಿತ, ಒಂದು ನಿಗಲ್ಲ ಉಂದುವ ದಾದಾ
ಬಯಲು ಬಟ್ ಏನು ಅನ್ಸುತ್ತೆ?
ದಾದಾ ಬನ್ನಿಯಾ?
ಬೆಟ್ಟು ಬೆಟ್ಟು
ಬೆಟ್ಟು ಬೆಟ್ಟು ತುಂಬ.
ಆ ಬೆಟ್ಟೆಲ್ಲ ಹಾಕೊಂಡ್ಯಾ ಬಂಡೆ?
ಹ್ಮ್ ತುಂಬದ ಬಂಡೆ.
ಯಾನ್ ಅಂಚಿತ್ನದ ದಾದ ಗೊಬ್ಬ ಬಂದಿತ್ತಾರೆ ಅಂದ.
ಕಿಂಜಪ್ಪ ಕ್ರಿಕೆಟ್ ಬಂದಿತ್ತು.
ಏಜ್ ಜನ
ಒಂಜಿ ಐನಾರು ಜನ ಇತ್ತು.
ಏರ್ ನಿಕ್ಲು ಕಸಿನ್ಸ್ ನಕ್ಲು ಮಾತ್ರ.
ಕಸಿನ್, ಹಾಂ ಕಸಿನ್ ಇತ್ತೆ ಪೂರ ಬಲ್ಲೆ ಆತನ ಮತ್ತೆ ಬಲ್ಲ
ಓ ಹ್ಞೂ ಸ್ವಲ್ಪ ಬಲ್ಲೆ ಗೊಬ್ಬಲ್ಲಿ ಆಂಡಲ ತರ್ಟಿ ಇಯರ್ಸ್.
ಚಸ್ ಬಲ್ಲೆ ಮತ್ತೆ ಎಡ್ಡೆ.
ಹ್ಞೂ
ಹ್ಮ್ ತೆಂಕ್ಲು
ಹ್ಞೂ
ಅದೇ ಪೋಂದು ಕಾರ್ಯ ಕಾರ್ಯ ದೇವರು.
ಒಳಗೆ ಕಾಡೆ ದೇವಸ್ಥಾನ.
ಹ್ಮ್ ಸ್ವಲ್ಪ ಈ ಸೈಡಲ್ಲಿ ಗುಳಿಗ ಮತ್ತೆ ಚೌಂಡಿ ಉಂಟು.
ಹೌದಾ?
ನಾರ್ಮಲ್ ಅದು ಹೋಗುದು
ನೋಡಿ ಗಾಯ್ಸ್, ರಕ್ಷಿತ್ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೆ ರಕ್ಷಿತ್?
ದೇವಸ್ಥಾನ
ದೇವಸ್ಥಾನ. ನೋಡಿ ನಾವೀಗ ಬಂದ್ವಿ ಕಾಡ್ಯಾರ.
ಇದು ನಮ್ಮದು ಚೌಂಡಿ ಗುಳಿಗ ಗುಡಿ,
ಚೌಂಡಿ.
ನೋಡಿ ಗುಡಿ.
ಚಾಮುಂಡೇಶ್ವರಿ. ಒಂದು ಚಾಮುಂಡೇಶ್ವರಿ, ಮತ್ತೊಂದು ಗುಳಿಗ.
ವರ್ಷ ವರ್ಷ ತಮ್ಮೆಲ್ಲ ಹೋಗೋ ಪೂಜೆ ಅಲ್ಲಿ.
ಇಲ್ಲ
ಇಲ್ಲಿ
ಭೋಗ ಭೋಗ.
ತಮ್ಮೆಲ್ಲ ಊಟ ಮಾಡೋದು ಹೊರಗಡೆ ಇಲ್ಲಿ ಕಾಡಲ್ಲಿ.
ಇಲ್ಲ ಸಾಕಣ್ಣ. ಹಾ
ಅದಕ್ಕೆ
Follow me, follow me.
Follow following
Follow the road bro.
Follow me
ಯಾರು?
ಡಬ್ಲ್ಯೂ ಬಿ ಇದರಲ್ಲಿ
W W B W W Ramesh ಅಂಡರ್ಟೇಕರ.
ಯಾ ಹೆಸರು Undertaker Undertaker Edge
brother, ಬನ್ನಿ ಇಲ್ಲಿ.
ರಕ್ಷಿತ್, ಈಗ ಎಲ್ಲಿದ್ದೇವೆ ನಾವು?
ಬನ್ನಿ, ಬನ್ನಿ ಬನ್ನಿ. ಫ್ರೆಂಡ್ಸ್, ಒಂದು ಎಂಕಲ್ನ ಕಾಡಿನಾಗ ದೇವರು ಊರ್ದ ಬಾರಿ ಕಾರ್ಣಿಕದ.
ಹ್ಞೂ ಹಾಂ
ಅಂದರೆ ಇದೊಂದು ಸುಮಾರು ಊರು ಊರು ಪೂರ ಇಲ್ಲದಾಗಲೇ ಪೂರ ಸೇರುಂಡು. ಒಂದು ವರ್ಷಗೊರ ಭೋಗ ಪೂರ ಆಪುಂಡು.
ಹಾಂ ಹಾಂ ಹ್ಞೂ
ಬಾರಿ ಪವರ್ಫುಲ್ ಉಂಡು. ರಡ್ಡ್ ಉಂದೆಟ್ ಉಲ ತೂವೊಲಿ ಉಲಯಿಡ್ ಒಂಚ ಉಂಡು ಮಲ್ಲ. ಐಟ್ ರಡ್ಡ್ ಇಬ್ರು ಇದ್ದಾರೆ.
ಹಾಂ
ಮೆಗ್ದಿ ಪಲ್ದಿ ಇಬ್ರು ಇದ್ ಅಕ್ಕ ತಂಗಿ. ಬಾರಿ ಪವರ್ಫುಲ್. ಇದು ನಮ್ಮ ನಮ್ಮ ಜಾ ಇದು ನಮ್ಮ ಜಾಗದಲ್ಲಿರುವುದು.
ಕಡಿಮೆಯಾ ಅಂತಲ್ಲ? ಎರಡು ಎಲ್ಲ ಎರಡೆರಡು ಇರೋದು ಕಡಿಮೆ.
ಅಂದರೆ ಹಾಂ, ಇದು ಕಮ್ಮಿ. ಬೇರೆ ಇದರಲ್ಲಿ ಒಂದೇ ಇರೋದು. ಇದರಲ್ಲಿ ನಮ್ಮ ಇಲ್ಲಿ ಎರಡು ಉಂಟು.
ಹಾಂ
ಇದಕ್ಕೆ ಎರಡು ಕುಟುಂಬದವರು ಪೂಜೆ ಮಾಡ್ತಾರೆ, ಎರಡು ಮನೆಯವರು.
ಹ್ಞೂ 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 ಯಾವುದು?
ನಾಗದೇವರೆಲ್ಲ ಉಂಟು.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್. ಓಕೆ.
ಮತ್ತೆ ಮತ್ತೇನಾದರೂ ನಿಮಗೆ ಏನಾದರೂ ಕೆಲಸ ಏನಾದರೂ ಆಗಿ ಆಗಬೇಕಾಗಿದ್ದರೆ ಇಲ್ಲಿ ಹರಕೆ ಹೇಳಿದರೆ ಆಯಿತು, ಕೂಡಲೇ ಮಾಡಿ ಮಾಡಿಸಿಕೊಡ್ತಾರೆ ದೇವರು.
ಹ್ಞೂ ಹೌದಾ?
ಅಷ್ಟು ಪವರ್ಫುಲ್. ಹಾಂ, ಯಾವುದು
ಹ್ಞೂ ಹೌದಾ? ಅದಾವು ಮಡಕೆ ಪೂರ.
ಅವು ಕಳಸ ಪನ್ಪೆರ್ ಐಕ್.
ಹಾಂ
ಅವು ಪಂಡ ಪರಕೆ ಪಂದಿಪ್ಪೆರತ್ತ, ಇತ್ತೆ ಏನೇನು ಪರಕೆ ಬೊಡ ಪಂದಿಪ್ಪೆರತ್ತ, ಅವೆನ್ ಪೊಸತ್ ಕೊರ್ನಗ ಪರತ್ ಐನ್ ಪೂಜೆ ಆನಗ ಐನ್ ದೆಪ್ಪುವೆರ್.
ಹಾಂ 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 ಬೇತೆ ಪೊಸ ಹೌದಾದ ಉಲೈಡ್ ದೀಪ ದೀಪೆರ ದಾದ ಪಾಡ್ ದೀಪೆರ ಅಂಚನೆ ಜಸ್ಟ್ ದೀದ್ ಬಿಡ್ಪು ನಾವು.
ಪೊಸತುನು ಪೊಸತುನು ಒಪ್ಪವೆರ್ ಅಂಚ. ದೀಪ ದೀಪೆರ್ ಉಲಯಿಡ್ ಅಂದ್ ಕಳಶ. ಐಟ್ ಪ್ರಸಾದ ಪೂರ ಇಪ್ಪುಂಡು, ಮಣ್ಣು.
ಹ್ಞೂ
ಹಾಂ, ಮಣ್ಣು ಪೂರ ಇಪ್ಪುಂಡು ಐತನೆ.
ಓ
ಅವು ಬಾರಿ ಪ ಕಾರ್ಣಿಕ ಪವರ್ಫುಲ್.
ಹಾಂ ಕಳಸದನ
ದೇವೆರ್ ಪ್ರೋತ್ಸಾಹ. ಹಾಂ, ಏನಾರ ಪರಕೆ ಬೋಡ ಪಂಡ ಉಂದೆನ್ ಕೊರ್ನಾಂಡ್.
ಐತೆ ಚಿತ್ರ ಉಂಡು
ಚಿತ್ರ ಬಂದು ನಾಗನ.
ತುಳು ಫ್ರೆಂಡ್ಸ್, ಐತೆ ಚಿತ್ರ ಉಂಡು ಇಟ್ಟು. ಅವು ಅಲ್ಪ ತಿಕ್ಕೊಂಡು ಒಂದು ಪೂರ. ಹಾಂ ಅಂದ ಜೀರ್ಣೋದ್ಧಾರ ಏನ?
ಮೆರವಣಿಗೆ ಹಾಕಿತ್ತು.
ಮೆರವಣಿಗೆ ಮೆರವಣಿಗೆ ರೀತಿಡ್ ಬೈ ಕಣ ಕೊಣಪುನವು ಕಳಸನ್
ಹಾಂ ಅಂದ ಓ ಹೋ ಹೋ
ಊರ್ದಾಗ್ಲು ಪೂರ ಒಟ್ಟು.
ತುಂಬೊಂದು ಬರು.
ಓ
ನೋ ನೋ
ದಾದ
ಏನ ಪೊಯ್ಲತ್ತಣ.
ತಾಜಿ ಚೇಂಜ್ ಆಗ್ತದೆ.
ಬರೋಂದಿಪ್ಪು ಜರುತ್ತ ಏರ್ಲೆತ್ತೆ ದುಂಬಾಂಡ ಇಂಚಿತ್ನ ಅದೇ ಮೊದಲಾದ್ರೆ ಇದೇ ಥರ ದಾರಿಯಲ್ಲಿ ನಡ್ಕೊಂಡು ಹೋಗ್ತಿದ್ರು ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಈಗ ವೆಹಿಕಲ್ ಇರ್ಲಿಕ್ಕೆ ಹೋಗಿ ಎಲ್ಲ.
ಇಲ್ಲಿ ನಾವು ಮೊದಲು ಗೋಯ್ ಗೋಯಿ ಬೀಜ ಕೊಯ್ತಿದ್ದೇವೆ ಒಂದು ಸಹ.
ಹಾಂ ಹಾಂ ಬರ್ತಿದ್ರಾ?
ಗೋಯಿ ಬೀಜ ಇಲ್ಲಿ ಅಲ್ಲ, ಇಲ್ಲಿ ನಮ್ದಲ್ಲ ಇದು.
ನಿಮ್ಮದೇ?
ಹಾಂ, ಈಗೆಲ್ಲ ಕಡ್ದು ಸತ್ತೋಗಿಲ್ಲ, ಕಡ್ದು ಬಲ್ಲೆ ಬಲ್ಲೆ ಬಂದೆಲ್ಲ ಮುಚ್ಚಿ.
ಗೋವಿ ಮರವೇ ತೋರುದಿಲ್ಲ ಈಗ, ಈಗೆಲ್ಲ ಸತ್ತೋಗಿದೆ ಅಂತಲ್ಲ, ಕಡ್ದಿದ್ದ?
ನಾವು ಚಿಕ್ಕರುಗ ಗೋಯಿ ಬೀಜ ಕೊಯ್ತಿದ್ದೆ.
ಹೌದಾ?
ಯಾವತ್ತು ಕಳೆದ ಮರ
ಹಾಂ ಬೈನೆ ಒಂದು ನೆತ್ತೆಲ್ಲ ಮಲ್ಪರತ್ತ ಟಾಡಿ.
ಹ್ಮ್ ಯಾ ಯಾ ಕಳಿಬೇಕಾದ್ರೆ ಇಲ್ಲಿ.
ಒಂದು
ಆ್ಯಕ್ಚುಲಿ ಟಾಡಿಯಲ್ಲಿ ಇದ್ರದ್ದು ಟಾಡಿ ಬೆಸ್ಟ್ ಅಲ್ಲ? ಹಾಂ
ಹೌದೌದು, ನಿಮಗೆ ಕಳಿಬೇಕಾದ್ರೆ ಇಲ್ಲಿ ವಿಚಾರಿಸಿ, ಇಲ್ಲೇ ಹೋ ಹತ್ತಿ ಕೊಯ್ದು ಸಿಗ್ದ್ರಾಯ್ತು.
ಎಂಥದ್ದು ಕಾಯಿ ತೆಗೆಯುದ? ಕಳಿ ತೆಗಿಲಿದ್ದು, ಕಳಿ ತೆಗೆಯೋ
ಅವನಿಗೆ ಕಲಿ ತೆಗಿಲಿಕ್ಕೆ
ಲೀಟ್ರಿಗೆ ನೂರು ರೂಪಾಯಿ, ಒಂದು ಲೀಟ್ರಿಗೆ ನೀರು.
ಪ್ರೊಸೆಸ್ಸೇ ತುಂಬ ಅಲ್ಲ, ಕಳಿ ಕಳಿ ತೆಗೆಯೋ ಪ್ರೊಸೆಸ್ಸೇ ಸಿಕ್ಕಾಪಟ್ಟೆ ಕಷ್ಟ ಉಂಟು ಪಾಪ.
ಅದು ಅವನಿಗೆ ಗೊತ್ತಿಲ್ಲ, ಕುಡಿದು ಮಾತ್ರ ಗೊತ್ತು.
ಹಾಂ
ಇಲ್ಲ ಗಾಯ್ಸ್, ನಾನು ತುಂಬಾ ಒಳ್ಳೆಯವನು, ನಾನು ಕುಡಿಯುವುದಿಲ್ಲ, ನಾನು ಕುಡಿಯುವುದಿಲ್ಲ.
ಹೌದು, ತುಂಬ ಒಳ್ಳೆಯವರಪ್ಪ, ಎಲ್ಲರೂ ಒಳ್ಳೆಯವರೇ. ಹಗಲಲ್ಲಿ ರಾಮ,
ರಾತ್ರಲ್ಲಿ ಭೀಮ.
ರಾತ್ರಿಯಲ್ಲಿ ರಾವಣ. ಗೊತ್ತುಂಟಾ ರಕ್ಷಿತಾ?
ಹಾ ಹೇಳಿ, ಎಂತ ಹೇಳಲಿಕ್ಕೆ ಎಂತ ಇಲ್ಲ.
ಹೇಳಿ ಮತ್ತೆ ವಿಶೇಷ. ಹಾ
ಚಿಕ್ಕ ಚಿಕ್ಕಿರುವಾಗ ನಾವು ಇಲ್ಲೆಲ್ಲ ಏ ಅತ್ಯ
ಈಗ ಇಲ್ಲಿ ಅಲ್ಲಿ ಹೋಗಿದ್ವಲ್ಲ, ಈಗ ಅಲ್ಲೆಲ್ಲ ನಮಗೆ ಮೊದಲಿದ್ದೆಲ್ಲ ನೆನಪಾಗ್ತದೆ.
ಹಾ
ನಾವು ಚಿಕ್ಕದಿರುವಾಗ ಇಲ್ಲಿ ನಾವೊಂದು ಎಂಟು ಜನ ಮಕ್ಕಳು,
ಇಲ್ಲಿ
ಹಾ
ಒಂದು ಕಸಿನ್ಸ್ ಎಲ್ಲ.
ಹಾ
ಅವಾಗ ಇಲ್ಲಿ ಗಾಯಿ ಬೀ ಗಾಯಿ ಬೀಜ ಎಂತ
ಏ ನೆಟ್ಟ ಏ
ಗೇರು ಬೀಜ.
ಗೇರು ಬೀಜ ಕೊಯ್ಲಿಕ್ಕೆಲ್ಲ ಬರ್ತಿದ್ದು ಇಲ್ಲಿ.
ಹಾ
ಮಾವಿನ ಹಣ್ಣು ಮಾವಿನ ಹಣ್ಣು.
ಮತ್ತೆ ಒಂದೇ ಮೊಲ ಅದೇ ಮೊಲ ಮತ್ತೆ ಪತ್ತ ಇತ್ತ
ಹ್ಮ್ ಹ್ಮ್
ಅಂದ ಇತ್ತೆ ಬನ್ನೋಡ್ಸಿ ಮೊಲ ಪತ್ತೊಂದಿಲ್ಲ ಅಂದ.
ಒಂದು ಏನ
ನಾವು ಈ ಇಲ್ಲಿ ಗದ್ದೆಯಲ್ಲಿ, ಇದು ಗದ್ದೆ ತೋರ್ತುಂಟಲ್ಲ, ಈ ಗದ್ದೆಯಲ್ಲಿ ಎದುರು ಗದ್ದೆಯಲ್ಲಿ ಇಲ್ಲೆಲ್ಲ ಆಟ ಆಡ್ತಿದ್ವಿ.
ಹಾ ಹಾ ಹೌದಾ?
ಹ್ಮ್ ಮಳೆಯಲ್ಲೆಲ್ಲ ತುಂಬಾ ಆವಾಗದ ಲೈಫ್ ಎಂಜಾಯ್.
ಮೊದಲು ಸಿಂಹ ಜೊತೆ ಎಲ್ಲ ಆಟ ಆಟ ಆಡ್ತಿದ್ವು ನಾವು.
ಯಾರ ಜೊತೆ?
ಸಿಂಹ
ಸಿಂಹ ಸಿಂಹ ಉಂಟು ಇಲ್ಲಿ, ಹಿಂದೆ ಇಲಿ ಉಂಟು ನೋಡಿ ನನ್ನ ಹಿಂದೆ.
ಸಿಂಹನ್ ಜೊತೆಯಾ? ಸಿಂಹ ಜೊತೆ?
ಸಿಂಹ ಇಲ್ಲ, ನನ್ನ ಹಿಂದೆ ಇಲಿ ಉಂಟು. ಸಿಂಹ ನಾನೇ.
ಓ ಸಿಂಹ ಅಂದ್ರೆ ಈ ಸಿಂಹ ಜೊತೆ ಆಡ್ತಿದ್ದದಾ?
ಈ ಸಿಂಹ ಮತ್ತೆ ಕಟ್ಟಿ ಆಗ್ತಿತ್ತು ನಾಯಿಟಿ.
ಚಿಕ್ಕದಿರೋ ನನ್ಗೆ ನೀವು ಬಾರಿ ಪೆಟ್ಟಾಗ್ತಾ ಇತ್ತು ಗೊತ್ತುಂಟಲ್ಲ, ನಾನು ಇವನಿಗೆ ಸಾಮಾಲಿ ಬಾರಿಸ್ತಿದ್ದೆ.
ಅದು ವಿನ್ ಆಗುದಾನ
ಎಲ್ಲರ ಮನೆಯಲ್ಲಿ ಅಣ್ಣ ತಮ್ಮನ ಸ್ಟೋರಿ ಇದೇ ಇರ್ತದೆ.
ಹಾ
ಬಟ್ ಈಗ ಹೇಗಿದ್ದಾರೆ ಅದು ಮ್ಯಾಟ್ರ್ ಆಗುದು ನೋಡಿ.
ಈಗ ಆಗುದಿಲ್ಲ, ಈಗ ಏನಿಲ್ಲ ಅವನು.
ಈಗ ಎಲ್ಲ ಫ್ರೆಂಡ್ಸ್ ಆಗಿದ್ದಾರೆ,
ಈಗ ನಾನು ನೋಡಿ ಬಟ್
ಬಾಯಲ್ಲಿ ಮಾತ್ರ ಆಯ್ತಾ. ಮತ್ತೆ ಅಣ್ಣ ಬಟ್ಟುತ್ತಾನೆ ಜಾಸ್ತಿ ಮಾತಾಡಿದ್ರೆ.
ಹೌದು, ನಾನೇ ಬಿಟ್ಟುತ್ತೇನೆ.
ದಾದಾ ಎಲ್ಲೇ ಪುನಗ?
ಪಾಣೆ ಪಾಣೆ ಉಂಟದು ಸಾಂಗ್ ಉಂಟದು ಸಾಂಗ್
ಹಾ ಅದರಲ್ಲಿ ಜಾರುಬಂಡಿ ಮಾಡ್ತಿದ್ರ ಇದರಲ್ಲ?
ಯಾರು ಬಂಡಿ ಎಲ್ಲೇ ಇತ್ತ
ನಾನೀಗ ಲಾಸ್ಟ್ ಟೈಮ್ ಹೇಳಿದ್ದೆ ನೋಡಿ ಹೋಮ್ ಟೂರ್ ಮಾಡುವ ಅಂತ. ಸೊ ಇವತ್ತು ರಕ್ಷಿತ್ ಅವ್ರದ್ದು ಮನೆಯ ಹೋಮ್ ಟೂರ್ ಮಾಡುವ. ಇದುವೇ ಗೊತ್ತದ ಇಲ್ಲ?
ನೋಡಿ, ಇದು ನಮ್ಮ ಅಜ್ಜಿ ಮನೆ.
ಮೇಲೆ ಬಂದು ಪೂರ
ಓ ಇವರಯ್ಯ
ಅಜ್ಜಿ ಅಂದ್ರೆ ಅವರು ನೋಡಿ, ಝೂಮ್ ಮಾಡಿ ಅಲ್ಲಿ ನನ್ನ ಮೋಕೆ ಅಜ್ಜಿ.
ಸೆಟಮ್ಮೆ.
ಓಕೆ ಅಜ್ಜಿಯ. ಎಸ್ ಏಪ ಎಕ್ಸ್ಪೈರ್ ಏನಾರು ಟೂ ತೌಸಂಡ್ ಟ್ವೆಲ್.
ಅವರು ಟೂ ತೌಸಂಡ್ ಟ್ವೆಲ್ ನೋಡಿ ಒಳಗೆ ಹೋಗು.
ಓ
ಇದು ನೋಡಿ ಮೇಲೆ ಮುಚ್ಚಿಗೆ ಎಲ್ಲ ಈ ಥರ ಮನೆ ಈಗ ನೋಡ್ಲಿಕ್ಕೆ ಸಿಗುದಿಲ್ಲ. ಈ ಥರ ಹಾಂ ಮರದ್ದು ಎಲ್ಲ ಮರ ಇರುವುದು ಇದು.
ಯಾವುದು ಮ ಅಲ್ಲ ಕಡಿಮೆ.
ಈ ಥರ ಮನೆ ಸಿಗುದೇ ಇಲ್ಲ ಇಲ್ಲಿ.
ಏ ಎಷ್ಟು ಕೂಲ್ ಉಂಟು ನೋಡು.
ಚಳಿಗೂ ಚಳಿಗೂ ಸಹ ಕೋಲ್ಡು, ಸೆಕೆಗೂ ಸಹ ಕೋಲ್ಡ್. ತಂಪು. ನೈಸ್ ನೋಡಿ.
ಲೈಟ್ ಆನ್ ಮಾಡಿದ್ರೆ ಒಳ್ಳೆ ಉಂಟು ಮನೆ.
ಪರ್ಸಲ ಪರ್ಸಲ.
ಪರ್ಸಲ್ ಏನು ಬರುತ್ತಾ?
ಹಾಂ
ಡೈನಿಂಗ್ ಡೈನಿಂಗ್ ಅದು ಬೆಡ್ರೂಮ್.
ಹಾಂ ಪೂರ ಮೇರೆನ ಮುಲ್ತ.
ಹ್ಞೂ ಮೇರೆ ಕಾರ್ ರೊಟ್ಟಿ ಆಮ್ಲೆ
ಇಂಡಿಯಾ ಕೋಣೆ
ರೂಮ್
ವಾವ್,
ದುಮ್ಮು ಬೊಕ್ಕ ವೈತೂರು ಒಂಜಿ ಕೋಣೆ ಉಂಟು.
ಒಂದು ಪೆಚ್ಚ ಪೆಚ್ಚ ಉಂಟು.
ಇತ್ತೆ
A C.
Non A C
ಒಂಜಿ ಕೋಣೆ ಎಲ್ಲೇ ಕೋಣೆ
ಅದು ರೂಮ್ ಹಿಂಗಲ್ಲ
ಅಲ್ಪ ಉಂಟು ಕೋಣೆ. ಓ ನೋಡಿ ಇಲ್ಲಿ ನೋಡಿ,
ಆ ಬಜ್ಜೆ ಮಾಡ್ತೇವೆ ಕಾರಾಗಿರ
ಒಂದು ಏನು
ಕೆನ ಕೆನ ಗಿಂಡಿ.
ಬನ್ನಿ ಬನ್ನಿ.
ಹೌದು, ಆ ಕಾಲಡು ಒಂದು ಮಲ್ಲ ಇಲ್ಲ ಅದು, ಭಯಂಕರ ಮಲ್ಲ.
ಒಂದಕ್ಕೆ ಒಂದಕ್ಕೆ ಏತ ಏತಾದಿಪ್ಪು ಬನ್ನಿ.
ಏನ fifty years.
nineteen nineteen Sixty eight ಮಲ್ದೀನಿ.
ಹಾಂ
ಏತ ಏತ್ ಪ್ರೈಸ್ ಆದಿಪ್ಪು ಒಂದಕ್ಕೆ ಅಮೌಂಟ್?
ಅದಗನ ಅದಕ್ಕೆ ಒಂಜಿ ರಡ್ಡು ಪತ್ತು ಸಾವಿರದಲ್ಲ ಆದಿಪ್ಪ
ಹಾಂ ಟ್ವೆಂಟಿ ತೌಸಂಡ್ ಓನ್ಲಿ.
ಅಂದ ಬೊಕ್ಕ
ಇತ್ತೆರಡ ಕೋಟಿ ಬೋಡು.
ತುಂದುಪ್ಪರೆ.
ತೋಲೆ ಎಂಕಲ್ನ ಕಿಚನ್ ಮಿತ್ತು ಉಪ್ಪರಿಗೆ
ತುಲೆ ಒಂದು ಪರ್ಗಿನ ಅವು ಪೂರ ದಾಯಿಗ ಐಟಮ್ ಪೂರ ಪಾಡ್ರೆ ಇತ್ತದ. ಹಾಂ
ಅಕ್ಕಿ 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 ಮತ್ತೆ ಬರ
ದುಂಬುದ ಪೂರ.
ಅಕ್ಕಿ ಭತ್ತ
ಹಾಂ
ಇಲ್ಲಿ ಒಂದು ಅಡುಗೆ ಆಪುನ ಪೂರ ಒಂದು ಪೋಪುನಂತ ಅಂಚೆ ಜಾಗ ಉಂಟು
ಬೊಕ್ಕ ತಾರಾಯಿದ ಪೂರ ಐಕ್ ಮಿತ್ತು ಎಂಚ ಪೋಪಿನಿ. ಹಾಂ
ಉಪ್ಪರಿಗೆ ಉಂಟು.
ಅಂಚೆ ಜಾಗ
ತುಲೆ ಏತ್ ಹೈಟ್ ಉಂಡು
ಗೈಸ್ ಇಲ್ಲಿ ಬನ್ನಿ. ಮೂಲತ್ತು ಗೈಸ್, ಅವು ಅಂಚಿಟ್ಟು ಬೋಡು
ಅಂಚೆ ಬೋಡು.
ಅಂಚಿಡ್ ಬೋಡ ತುಲೆ ಒಂದು ದಿಕ್ಕೆಲೆ ಅಟಿಲ್ ಪೂರ ನೆಟ್ಟನೆ.
ಕಿಚನ್. ಹ್ಞೂ ಅವಲೊಂದ ಎಲ್ಲ
ಗ್ರೇಟ್ ಯಾ, ಸೂಪರ್ ಉಂಡು ಮಾರ್ರೆ, ಎಂಕ್ ಖುಷಿ ಉಂಡು.
ಎಲ್ಲ ಕಿಚನ್.
ಈ ಫಸ್ಟ್ ಅಲ್ವಾ ಫಸ್ಟ್ ಅಲ್ವಾ ಅಂಚೆ
ಹಾಂ ಅಂಚತ್ತೆ ಈತು ಮಲ್ಲ ಇದು ತುಲೆ.
ಬನ್ನಿ ಬನ್ನಿ ಬನ್ನಿ.
ಒಂದು ಕಡೆಗಲ್ಲಿ
ಹಾಂ ಕಡೆ ಕಲ್ತುತ್ತೆ ಎಂಕಲೆಲ್ಲ ಉಂಡು
ಒಂದು
ಲೈಟ್ ಒಣಕೆ.
ಲೈಟ್ ಐತೆ.
ಏತೆ ಜನ ಇದ್ದಾರೆ ಆ ಈ ಲಡು ದುಂಬು?
ಹದಿನೈದು ಜನ ಇತ್ತು.
ಹದಿನೈದು ಜನ ಇದ್ದಾರಾ? ಓ
ಅವು normal normal days function ಅಲ್ಪ
ಹಾಂ ಏತೆ ಅಂದ
ನಲವತ್ತೈದು ಜನ. ಅದೇ ಟಿ ವಿ ಇದೆ, ಫಸ್ಟ್ ಟಿ ವಿ.
ಇದಲ್ಲ ರಮಿತಾ ಮೊದಲು ಇದರಲ್ಲಿ ಎಂತ ನೋಡ್ತಿದ್ದೆ?
ಹಾಗೆ
ಶಕ್ತಿಮಾನ್, ಆರಿಮಾನ್, ಪೋಕೆಮಾನ್.
ಕ್ರಿಕೆಟ್ ನೋಡ್ತಿದ್ದೆ, ಕ್ರಿಕೆಟ್.
ಇಲ್ಲಿ ಇದು ಕುತ್ಕೊಳ್ಳೋದಕ್ಕೆ ಅಂತ ಹೇಳೋದು ಈ ಜಾಗಕ್ಕೆ
ಜಗಲಿ ಜಗಲಿ
ಜಗ್ಲಿ.
ಜಗ್ಲಿ ಅಲ್ಲ, ದಂಡೆ ದಂಡೆ.
ನಮ್ದು ಇದು ಹಾಲ್.
ಮೊದಲು ಸೊಪ್ಪು
ಮೊದಲು ಇಲ್ಲಿ ಕೂತ್ಕೊಂಡು ಎಲ್ಲ ಟಿ ವಿ ನೋಡೋದಂತೆ ಇವರೆಲ್ಲ, ಹದಿನೈದು ಜನ ಕಸಿನ್ಸ್ ಎಲ್ಲ ಅಲ್ಲ.
ಅದೇ ಕಿಂಗ್ ನಾನೇ ನಾನೇ ಎಲ್ಲರಿಗೂ ಹೊಡಿತಿದ್ದೆ.
ಯಾರು ಯಾರು ಬೈಯೋದಿಲ್ಲ, ಹೊಡೆಯೋದಿಲ್ಲ? ಹಾಂ
ನಾನೇ ಎಲ್ಲರಿಗೂ
ಇಲ್ಲಿ ಕಿಂಗ್ ಕಿಂಗ್ ನಾನೇ ಅಲ್ಲ, ನಾನೇ.
ಎಲ್ಲ ನಾನೇ ನಾನೇ ಅಂತ ಹೇಳಿ ಇದರಲ್ಲಿ ಯಾರು ಬರೋದಿಲ್ಲ, ಹೆದರಬೇಡಿ.
ನಾನೇ ಎಲ್ಲರಿಗೆ ಎಲ್ಲರಿಗೂ ಓದಿಸೋದಲ್ಲ ನಾನೇ.
ಎಲ್ಲರಿಗೆ
Ninety two ninety two percent S L ಸಿಯಲ್ಲಿ.
ಅದೌದು, S L C ninety two percent ಇತ್ತು.
ಏ ಮಾಡ್ತಾಳೆ.
ಬನ್ನಿ, ಬನ್ನಿ, ಬನ್ನಿ.
ಹೆಂಗಲ್ಲ ದೇವಸ್ಥಾನ ಹೋದ್ರ?
ಉಳ್ಳ ಉಂಟಾ ನೋಡಿ, ಇದು ಮೇಲೆ ಹೋಗ್ಲಿಕ್ಕೆ ಇದು ಏಣಿ ಇಲ್ಲಿ.
ಹಾಂ
ಒಂದೊಂದ್ಯಾ ನೀವು ಅಟ್ಟ
ಹಾ, ಅಟ್ಟ ಅಟ್ಟಕ್ಕೆ ಹೋಗೋ ದಾರಿ ದೇವಸ್ಥಾನ. ಓ, ಇಲ್ಲ, ಅದೆಲ್ಲ ಇಲ್ಲ ಉಂಟಾ?
ನೋಡಿ ಇಲ್ಲ, ಹ್ಞೂ ನೋಡಿ ಇಲ್ಲಿ ನೋಡಿ, ನಮ್ಮ ಐದು ದೇವ ಒಳಗೆ ದೇವರು ಇರುವುದು ಐದು: ಮೈಸಂದಾಯ, ದಾರಮಗಂತಿ, ಪಂಜುರ್ಲಿ, ಕೊರಗಂಜುರ್ಲಿ, ಜುಮಾದಿ.
ಹ್ಮ್ ಮೊದಲೆಲ್ಲ ಮನೆಯಲ್ಲೇ ಅಲ್ಲ ದೇವಸ್ಥಾನ.
ಹ್ಞೂ ಅಲ್ಲಿ ಒಳಗೆ ಉಂಟು, ಹೊರಗೆ ಒಳಗೆ ಈಗ ಸಹ ಉಂಟು ಕೆಲವು ಮನೆಯಲ್ಲಿ.
ಹ್ಮ್
ಹೊರಗಿದ್ದ ದೈವ ಬೇರೆ, ಒಳಗಿದ್ದ ದೈವ ಬೇರೆ.
ಹ್ಮ್
ಧೈರ್ಯ ಡಿಪೆಂಡ್
ಇದು ಒಳಗಿದ್ದು ಕೋಲ ಕಟ್ಟಲಿಕ್ಕೆ ಇವರು ಯಾರು ಪರವೇರು ಅಂತಾರಲ್ಲ, ಅವ್ರು ಕಟ್ಟಲಿಕ್ಕೆ.
ಹಾ ಹಾ ಹೌದಾ ಹೌದಾ?
ಹೊರಗಿದ್ದು ನಾಲ್ಕೇದವರು. ಹ್ಞೂ
ಉಪ್ಪರಿಗೆ ಆಯ್ತಾ? ಸ್ಟೆಪ್ಸ್ ಹೀಗೆ ಉಂಟು, ಹೋಗ್ಬೋದಿತ್ತಾ ಅಂತ.
ಇಲ್ಲಿ
ಸೊ ನೋಡಿ, ರಮಿತ್ ಈಗ ಕರ್ಕೊಂಡು ಹೋಗ್ತಾ ಇದ್ದೇನೆ ಉಪ್ಪರಿಗೆಗೆ.
ಪರಿಗೆ ಒಂದಲ್ಲ ಓದ್ಲು ಓದೋದಲ್ಲಿ ಇಲ್ಲೇ ಪ್ರೈವಸಿಯಾಗಿ ಓದೋದು. ಎಕ್ಸಾಮ್ ಇರುವಾಗ
ಹೌದಾ?
ಕೆಳಗಡೆ ಇದ್ರೆ ಎಲ್ಲರೂ ಗಲಾಟೆ ಮಾಡ್ತಾರೆ.
ಸೊ ನೀ ಇಲ್ಲೇ ಕೂತು ಓದಿ ಎಷ್ಟು ಮಾರ್ಕ್ ತೆಗ್ದಿದ್ದಲ್ಲ? Ninety two percent. Correct ಇದೆಯಾ? ನೋಡಿ, ಇದು ಉಪ್ಪರಿಗೆ.
ಈಗ
ಇದೆಲ್ಲ ಅಡುಗೆಗೆ ಆಗ ಯೂಸ್ ಮಾಡ್ತಿರೋ ಪಾತ್ರೆಗಳೆಲ್ಲ. ಯಾವುದೇ ಪೊಡ್ಸಿ.
ಒಂದು ತೊಟ್ಟಿಲು ಹೊಳೆ ಹೊಳೆ ತೊಟ್ಟಿಲು
ಹ್ಞೂ ಶೇಕ ಒಂದೊಂದು ಶೇಕ ಒಂದೊಂದು ಒಂದು ಡಗ ಡಗ
ಅಟ್ಟದ ಜನ ಏನು ಹಾಂ
ಅಟ್ಟ. ಅದೇ ಕೆಳಗಡೆಯಿಂದ ಅಡುಗೆ ಮನೆಯಿಂದ ತೋರಿಸಿದೆಲ್ಲ ಭತ್ತ ಎಲ್ಲ ಹಾಕ್ಲಿಕ್ಕೆ ಜಾಗ ಅಂತ. ಇದು ಎಷ್ಟು ದೊಡ್ಡದುಂಟು. ಎಸ್, ತುಂಬ ಖುಷಿ ಆಯಿತು ನೋಡಿ. Thank you Rakshit, Ramit. ಬೇಗ ಭತ್ತ ಎಲ್ಲ ಇದರಲ್ಲೇ ಹೊಡಿತಿದ್ದದಲ್ಲ.
ಹೌದು, ಮೊದಲು
How are you feeling? Feeling good ಗುಡ್ಡಾ ಬಗ ವಿಶೇಷ ಮ್ಯಾರೇಜಾ ರಮಿತ್? ನೋಡಿ ಸ್ನೇಹಿತರೆ, ಲಾಸ್ಟ್ ಟೈಮ್ ರಮಿತ್ ಫ್ರೆಂಡ್ಸ್ ತುಂಬ ಜನ ಇದ್ರಲ್ಲಿ, ಈಗ ಫ್ರೆಂಡ್ಸ್ ರಕ್ಷಿತ್ ಬಂದಿದ್ದಾರೆ. ನೋಡಿ ನಮ್ಮ ರಮಿತ್ ಅವರ ಗದ್ದೆಯಲ್ಲಿ.
ಮಂಗೇರಿ ಕಂಜಿಲು ಪುನಃ
ಬ್ಯಾಕ್ ಸೈಡ್ ರಮಿತ್ ಜಾವು
ಮಂಗೇರತ್ತು ಕಂಜಿಲು ಕಂಜಿಲ ಕೊಡಿಗೆ ನಗಿ
ಪಂಜಲ್ತದ ಅನ್ಪ. ಓ,
ಹಾಂ
ಇದು ತುದೆ ಹೇಳ್ತಾರೆ, ಕೆರೆ ಅಲ್ಲ ಆಯ್ತಾ.
ತುದೆ ತುದೆ ಹೊಳೆ ಅಂತಾರೆ ನಮ್ಮ ಭಾಷೆಯಲ್ಲಿ.
ತೋಟಕ್ಕೆ ಬುಡ ಮಾಡಿಸಿದ್ದಾರೆ ನಮ್ಮ ರಕ್ಷಿತ್ ಅವರು.
ಅದು ಹೋಗುವ ಅಲ್ಲಿ ನೋಡಿ.
ರಕ್ಷಿತ್, ತೋಟಕ್ಕೆಲ್ಲ ನೀವೇ ಬುಡ ಮಾಡಿಸಿದ್ದು?
ಅದು ಆಗಲಿಲ್ಲ ಇನ್ನು, ಇನ್ನು ಆಗಬೇಕು.
ಹಾಂ, ಇನ್ನೆಂತ ಗೊಬ್ಬರ ಹಾಕ್ಲಿಕ್ಕಿದೆಯಾ? ಗೊಬ್ಬರ ಎಲ್ಲಿ ಇದು?
ಗೊಬ್ಬರ ಹಾಕಬೇಕು. ಗೊಬ್ಬರ ಇಲ್ಲಿ ನಮ್ಮದುಂಟಲ್ಲ.
ನಿಮ್ಮದುಂಟಾ?
ಹಾಂ, ಹಟ್ಟಿ ಉಂಟಲ್ಲ ಅಲ್ಲಿ, ಹಟ್ಟಿಗೆ ಉಂಟು, ಬನ್ನಿ.
ಹಾಂ, ಇದು ಅಡಿಕೆ ಒಣಗಿಸ್ಲಿಕ್ಕ?
ಹೌದು,
ಇದೆಂತ ಬೇಗ ಒಣಿಲಿ ಅಂತವ?
ಬೇಗ ಒಣಗಿದೆ. ಅದು ಸೋಲಾರ್ ಸೋಲಾರ್ ಟರ್ಪಲ್.
ಓ ಹಾಗೆ.
ಸುತ್ತ ಉಂಟಲ್ಲ.
ಹೌದು.
ಇದ್ಯಾರು ಸಣ್ಣ ಕರು ಬಾಬು ಗಂಜಿ. ಅಂಬೆ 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 ಅಂಬೆ.
ಮೇ ಸಾಕು ಬನ್ನಿ.
ನಾನು ಹೊರಡ್ತೇನೆ, ಬರ್ಪೇ ಅಕ್ಕ.
ಬಾಯ್ ಬಾಯ್.
ಬಾಯ್ ಅಮ್ಮ.
ಬರಂದಿಪ್ಪಲೆ.
ಬರೋನಿಪ್ಪ ನನ್ನ ರಮಿತ್ನ ಮದ್ಮೆಗೆ
ಹಾಂ, ಮೌನ ಚೂರು ಜೂಮ್ ಮಲ್ಪಾಡು.
ಪುಣ್ಯ
ಚಾನಲ್ ಉಂಡವೆ. ಚಾನಲ್ ಒಂದು ಚಾನಲ್ ಪುದರ್ದದೆ ಪಲ್ಲೆ ಪಲ್ಲೆ. ಆ ತೊಂದರೆ ಚಾನಲ್ ಪುದರ್ ಪಲ್ಲೆ.
ಹೇಳ
ನಮ್ಮ ಉಡುಪಿ.
ನಮ್ಮ ಉಡುಪಿ ತುಲೆ ನಮ್ಮ ಆ ಮೇರ್ನ ವೈಫ್.
ಗಾಯ್ಸ್, ಅವ ಎನ್ನ ಬಿಡಿದಿ ಅವ ನಮ್ಮ
ಸೊ
ಒಮ್ಮೆ ನಾ ಮೆಗ್ಗಿ ಅದು ಕಟ್ ಮಾಡ್ತಾರ.
ಅಮ್ಮನ ಇಂಟ್ರೊಡ್ಯೂಸ್ ಮಾಡ.
ಅವು ಅಮ್ಮ ಎನ್ನ ಶ್ರಮಜೀವಿ. ಬೆನ್ಪಾಟಿಗೆ ಒಂಜಿ ಗೊತ್ತಿಪ್ಪುನು ತಿನ್ರೆಗ್ಲ ಬೆನ್ಪಾಟಿಗೆ ಬೇಲೆ ಬೇಲೆ ಒಂಜೆ ಗೊತ್ತಿಪ್ಪುನು ತಿನ್ರ ತಿನ್ರ ಪುರ್ಸೊತ್ತಿಜ್ಜಿ.
ಓದ್ ಆರು ನೆರ್ಪೇರ ಬೆನ್ಪಟಿಗೆ ಅವೇ.
ಮೇರೆ ಖಾಲಿ ತಿಂದ್ರೆ ವಾಸ ಮುಸೋತು.
ಎಂಕಲ ಬೆಂಡ್ರ ಬೆನ್ಪ ತಿಂಡ್ರೆಗ್ಲ ತಿನ್ಪು ಅಂತೆ.
ಅದೇನ ಇಂಚ.
ಆಯ್ ಅವೇ ಪಂಡತೆ ಕಡೆ.
ಶ್ರಮಜೀವಿ.
ಓಕೆ ಗೈಸ್, ಬಾಯ್. ನಾನೀಗ ಹೊರಡುದು ಈಗ ಮನೆಗೆ. ಓಕೆ, ಬಾಯ್ ಬಾಯ್.
ಹೌದು.